Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಆಲ್ರೆಡಿ ಟೈಮ್ 1 ಓ ಕ್ಲಾಕ್ ಆಗಿದೆ. ಸೊ ಶಿವು ಸ್ವಾಮಿಗಳು ಶಬರಿಮಲೆಗೆ ಹೊರಡ್ತಾ ಇರೋದ್ರಿಂದ ಅವ್ರನ್ನ ಶಬರಿಮಲೆಗೆ ಅಲ್ಲಿ ಕಳ್ಸೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಚಿಂಟು ಹೋಗ್ತಾ ಇದ್ವಿ. ಸೊ ಸ್ವಾಮಿಗಳ ಜೊತೆನೇ ಹೋಗ್ತಾ ಇದ್ವಿ. ಸ್ವಾಮಿಗಳು ಡ್ರೈವ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಏನಂತ ಅಂದರೆ ಎಲ್ಲರೂ ಬರಬೇಕಿತ್ತು, ಬಟ್ ಎಲ್ಲರೂ ಸ್ವಲ್ಪ ರೀಸನ್ನಿಂದ ಕೆಲವೊಂದು ಕಾರಣಾಂತರಗಳಿಂದ ಬರೋದಕ್ಕಾಗಿಲ್ಲ. ಮಾತಾಡ್ಬೇಕಂತಾನೆ ಗೊತ್ತೈತಿಲ್ಲ. ಕಾರು ಓಡಿಸ್ತಾ ಇದ್ದಾರೆ ಶಿವಸ್ವಾಮಿಗಳೇ. ಒಂದು ಸ್ವಲ್ಪ ನೋಡಿ ಹಂಗೆ. ಇವಾಗ ಹೊರಟಿದ್ದೀವಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಶಿವಸ್ವಾಮಿಗಳು ನಮ್ಮ ದೊಡ್ಡಮ್ಮ ಅವ್ರ ಊರಿಂದ ಮಾಲೆ ಹಾಕ್ಸ್ಕೊಂಡು ಹೊರಡ್ತಾ ಇರೋದು. ನಮ್ಮ ದೊಡ್ಡಮ್ಮ ಅವ್ರ ಊರು ಬಂದು ಕಂತೇಗೌಡನ ಕೊಪ್ಪಲ್. ಸೊ ಕೆ ಆರ್ ನಗರ, ಶಿವ ಹುಣಸೂರು ತಾಲೂಕು ಬರುತ್ತೆ. ಸಾರಿ, ನನಗೆ ಶಿವಸ್ವಾಮಿಗಳೇ, ಕೆ ಆರ್ ನಗರ ತಾಲೂಕು ಬರುತ್ತಾ ಹುಣಸೂರು ತಾಲೂಕು ಬರುತ್ತಾ?
ಕಂತೆ ಕೊಪ್ಪಲು ಹುಣಸೂರು ತಾಲೂಕು ಬರುತ್ತೆ.
ಹುಣಸೂರು ತಾಲೂಕು ಬರುತ್ತೆ, ಬಟ್ ಕೆ ಆರ್ ನಗರಕ್ಕೆ ತುಂಬ ಹತ್ರ.
ಕೆ ಆರ್ ನಗರ ತಾಲೂಕು.
ತುಂಬ ಹತ್ರ. ಸೊ ಇವಾಗ ದೊಡ್ಡಮ್ಮ ಅವ್ರ ಊರಿಗೆ ಹೋಗಿ, ಈಗ ದೊಡ್ಡಮ್ಮ ಅವ್ರ ಊರಿಗೆ ಹೋಗಿ ಅಲ್ಲಿಂದನೇ ಇರುಮುಡಿ ಎಲ್ಲ ಆಗುತ್ತೆ. ಇವಾಗ ಬೆಳಿಗ್ಗೆ ಅವರು ಮಾಲೆ ಹಾಕ್ಸ್ಕೊಂಡು ಬಂದರು.
ಬಟ್ ಹತ್ರ ಅವ್ರಿಗೆ ಹುಣಸೂರಲ್ವಾ?
ಸೊ ಇವಾಗ ಹೊರಡ್ತಾ ಇದೀವಿ. ಈಗ ಆಲ್ರೆಡಿ ಆಗಲೇ ಫೋನ್ ಮಾಡಿದ್ರು, ಟೈಮ್ ಆಗಿದೆ ಬೇಗ ಬನ್ನಿ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಈ ಡಿಸೈನೋ ಪೆನ್ನಿ ಪಾಸ್ತಾನ ನಾನು ಅಮೆಝಾನಿಂದ ಬೈ ಮಾಡಿದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No colour, no maida, no trans fat, no cholesterol, ತುಂಬಾ ಹೆಲ್ದಿ ಆಗಿದೆ. ಸೊ ಹಾಗಾಗಿ ತುಂಬ ನ್ಯಾಚುರಲ್ ಆಗಿರೋದ್ರಿಂದ ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ನಾನು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಪಾಸ್ತಾ ನೀವು ಬೈ ಮಾಡಬೇಕು ಅಂತ ಹೇಳಿದ್ರೆ ಈ ಪಾಸ್ತಾ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಈ ಪಾಸ್ತಾನ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ದೊಡ್ಡಮ್ಮ ಮನೆ ಹತ್ರ ಬಂದ್ವಿ. ಸ್ವಾಮಿಗಳು ಪಡಿ ಮಾಡಿಕೊಂಡು ಆ್ಯಕ್ಚುಲಿ ಅವರು ಇರುಮುಡಿ ಇದೆ ಅಂತ ಅಂದ್ಬಿಟ್ಟು ದೇವಸ್ಥಾನದ ಹತ್ರ ಹೋದರು. ನಾವೆಲ್ಲ ಅಕ್ಕಿ ಹಾಕೋ ಟೈಮ್ಗೆ ಹೋಗ್ಬೇಕಲ್ವ ಇರುಮುಡಿಗೆ. ಸೊ ಆ ಟೈಮ್ಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಎಲ್ಲ ನಾನು, ದೊಡ್ಡಮ್ಮ ಹಾಗೆ ನಮ್ಮ ಅತ್ತಿಗೆ ಇಷ್ಟು ಜನ ಮಾತಾಡ್ತಾ ಕೂತಿದ್ವಿ. ಸೊ ಅವ್ರಿಗೆ ಇನ್ನೇನು ಇರುಮುಡಿ ಕಟ್ಟೋ ಟೈಮ್ ಆಗುತ್ತೆ, ಹೋಗೋಣ ಅದು ಇದು ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ನಾವು ಮೂರು ಜನನು. ಇವಾಗ ಆಗುತ್ತೇನೋ ಅವಾಗ ಆಗುತ್ತೇನೋ ಅಂತ. ಬಟ್ ತುಂಬ ಜನ ಇದ್ದಿದ್ರಿಂದ, ತುಂಬ ಜನ ಅಂದರೆ ಒಂದು 42 ಮೆಂಬರ್ಸ್ ಏನೋ ಹೋಗ್ತಾ ಇದ್ದಿದ್ದು. ಸೊ ಹಾಗಾಗಿ ಎಲ್ರಿಗೂ ಇರುಮುಡಿ ಕಟ್ಟಬೇಕಲ್ವ, ಅದರಲ್ಲಿ ಶಿವಸ್ವಾಮಿಗಳು ಬಂದು ಒಂದು 20ನೇ ಅವರೇನೋ ಅವರು ಇರುಮುಡಿ ಕಟ್ತಾ ಇದ್ದಿದ್ದು. ಸೊ ಹಾಗಾಗಿ ಲೇಟ್ ಆಯಿತು. ನಾವು ಅಲ್ಲಿವರೆಗೂ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಸುಮ್ಮನೆ ವೆಯ್ಟ್ ಮಾಡ್ತಾಯಿದ್ವಿ. ಫೋನ್ ಆದರೂ ಮಾಡಿ ಕಟ್ಟೋ ಟೈಮ್ಗೆ ಆ ಟೈಮಿಗೆ ಬರ್ತೀವಿ ಅಂತ. ಏನಂದರೆ ಅಲ್ಲಿ ಸುಮ್ಮನೆ ಹೋಗಿ ಕೂತ್ಕೋಬೇಕಲ್ವ, ಅವ್ರ ದೇವಸ್ಥಾನದ ಹತ್ರ ಎಲ್ಲ ಭಜನೆ ಮಾಡ್ತಾಯಿರ್ತಾರೆ. ಸೊ ಹಾಗಾಗಿ ಫೋನ್ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ನಾವು ವೆಯ್ಟ್ ಮಾಡ್ತಾಯಿದ್ವಿ.
ನಮ್ಮ ಅಣ್ಣನ ಮಕ್ಕಳು ಇಬ್ಬರೂ ಸೈಕಲ್ ಹೊಡಿತಾಯಿದ್ರು. ಅದನ್ನೇ ಅವ್ರು ಹೋಗಿ ನೋಡ್ಕೊಂಡು ಬರೋದು, ನಮಗೆ ಇನ್ಫಾರ್ಮ್ ಮಾಡೋದು, ಏನು ನಡೀತಾ ಇದೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ಇವಾಗ ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬಂದು ಇನ್ನೂ ಶಿವಸ್ವಾಮಿಗಳು ಇರುಮುಡಿ ಆಗಿರಲಿಲ್ಲ, ಇನ್ನೂ ಒಂದಿಬ್ಬರು ಇದ್ದರು. ಸೊ ಅವ್ರದ್ದು ಇರುಮುಡಿ ಆಗ್ತಾಯಿತ್ತು. ನೋಡ್ತಾ ಇರ್ಬೋದು, 18 ಮೆಟ್ಟಲೆಲ್ಲ ಮಾಡಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿದು ಹೇಗೆ ಅಲಂಕಾರ ಎಲ್ಲ ಮಾಡಿದ್ದಾರೆ ಫೋಟೋಗೆ, ದೇವರಿಗೆ ಅಂತ ಅಂದ್ಬಿಟ್ಟು. ಸೊ ದೇವಸ್ಥಾನದಲ್ಲಿ ಅಂತೂ ಭಜನೆ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ತುಂಬ ಜನ ಹರ್ಸ್ಕೊಂಡಿರ್ತಾರೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಏನಂದರೆ ಅವ್ರಿಗೇನಾದರೂ ಒಳ್ಳೇದಾದರೆ ತೆಂಗಿನಕಾಯಿಗೆ ಅದೇ ತುಪ್ಪ ತುಂಬಿಸ್ತೀವಿ ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಸೊ ಅವರು ಇಲ್ಲಿ ತೆಂಗಿನಕಾಯಿ ಇಟ್ಟಿದ್ದಾರಲ್ವ, ಅಲ್ಲಿ ಇಷ್ಟು ದುಡ್ಡು ಅಂತ ಕೊಡಬೇಕಾಗುತ್ತೆ. ಆಮೇಲೆ ಅಲ್ಲಿ ತುಪ್ಪ ಇಟ್ಟಿರ್ತಾರೆ ಕಾಯಿಸಿ, ಆ ತೆಂಗಿನಕಾಯಿಗೆ ತುಪ್ಪನ ತುಂಬಿಸ್ತಾರೆ. ಯಾರು ಹರಕೆ ಮಾಡ್ಕೊಂಡಿರ್ತಾರೆ, ಏನಾದರೂ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಏನೇ ಒಂದು ಒಳ್ಳೇದಾದರೆ ಈ ಥರ ತುಪ್ಪ ತುಂಬಿಸ್ತೀವಿ ಅಂತ ಹರ್ಸ್ಕೊಂಡಿರ್ತಾರೆ ಶಬರಿಮಲೆಗೆ ಹೋಗೋ ಟೈಮಲ್ಲಿ. ಸೊ ಅಂಥ ಟೈಮಲ್ಲಿ ಹರಕೆ ಕೂಡ ತೀರಿಸ್ಕೋಬೋದು ಈ ರೀತಿ, ಅಂದರೆ ತೆಂಗಿನಕಾಯಿಗೆ ತುಪ್ಪನ ತುಂಬಿಸ್ಬಿಟ್ಟು. ಸೊ ಶಿವಸ್ವಾಮಿಗಳದ್ದು ಇನ್ನೇನು ಇನ್ನೊಂದಿಬ್ಬರು ಇದ್ದರು. ಸೊ ನಾವು ಅಷ್ಟರಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಸ್ವಾಮಿಗಳಿಗೆ ಎಲ್ಲರಿಗೂ ಇರುಮುಡಿ ಬೇಗನೆ ಆಗುತ್ತೆ ಅಂತ ಅಂದ್ಕೊಂಡಿದ್ದು, ಬಟ್ ಲೇಟ್ ಆಗೋಯ್ತು. ಅವ್ರು ಹೊರಡೋದು ಕೂಡ, ಅವ್ರಿಗೆ ಏನಂದರೆ ಟೀ ಕಾಫಿ ಏನು ಕೂಡ ಕುಡಿಯೋ ಹಾಗಿರಲಿಲ್ಲ. ಮಹಾಮಂಗಳಾರತಿ ಆಗಿ ಅವರು ಅಲ್ಲಿ ಹೊರಡೋವರೆಗೂ ಏನೂ ಕೂಡ ಕೊಡೋಂಗೂ ಇರಲಿಲ್ಲ. ಮಧ್ಯಾಹ್ನ ಪಡಿ ಮಾಡ್ಕೊಂಡು ಹೋಗಿದ್ರಲ್ವ ಸ್ವಾಮಿಗಳು, ಅಷ್ಟೇ. ಇವ್ರದ್ದು ಶಿವಸ್ವಾಮಿ ಅವ್ರದ್ದು ಇರುಮುಡಿ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಫ್ರೆಂಡ್ಸ್ ಟೈಮ್ ಬಂದು ಒಂದು 5 ಗಂಟೆ ಆ ಥರನೇ ಆಗೋಯ್ತು. ಇವಾಗ ಫೈನಲಿ ಶಿವಸ್ವಾಮಿಗಳಿಗೆ ಇರುಮುಡಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾವು ಅಕ್ಕಿ ಎಲ್ಲ ತೊಗೊಂಡು ಹೋಗಿರ್ತೀವಲ್ವ ಮನೆಯಿಂದ, ಅದನ್ನು ಪ್ರತಿಯೊಬ್ಬರು ಹೋಗಿ ಹಾಕಲಿಕ್ಕೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ತಟ್ಟೆಯಲ್ಲಿ ನಾವು ಎಲ್ಲರ ಕೈಯಲ್ಲೂ ಆ ಅಕ್ಕಿನ ಮುಟ್ಟಿಸ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಕೊಡೋದು.
ಎಲ್ಲರ
ಇವಾಗ ನಮ್ಮ ದೊಡ್ಡಪ್ಪನೂ ನಮಸ್ಕಾರ ಮಾಡ್ತಾರೆ, ಮುಟ್ಬಿಟ್ಟು ಅದನ್ನು ಅಕ್ಕಿನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಏನಂದರೆ ಇವಾಗ ನಾವು ಅವ್ರ ಆಶೀರ್ವಾದ ತಗೊಳ್ಳೋದು. ಸೊ ಅವ್ರಿಗೆ ಎಲ್ಲ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ ಅಂತ ನಾವು ಹಾರೈಸಬೇಕು. ಅದಷ್ಟೇ ಅಲ್ಲದೆ ಅವ್ರು ಇವಾಗ ಸ್ವಾಮಿಗಳಾಗಿರೋದ್ರಿಂದ ನಾವು ಚಿಕ್ಕವ್ರು ದೊಡ್ಡವ್ರ ವ್ಯತ್ಯಾಸ ಇಲ್ಲ, ನಾವು ಇವಾಗ ಅವ್ರದ್ದು ಆಶೀರ್ವಾದನ ನಾವು ತಗೊಳ್ಬೇಕು. ಏನಕ್ಕಂದ್ರೆ ಅವ್ರು ಮಾಲೆ ಹಾಕಿದ್ಮೇಲೆ ಅವರು ಇವಾಗ ಸ್ವಾಮಿಗಳು. ಈಗ ಸ್ಟಾರ್ಟ್ ಆಗಿದೆ ಶಿವಸ್ವಾಮಿಗಳದ್ದು ಇರುಮುಡಿ ಕಟ್ತಾ ಇದ್ದಾರೆ. ನಾನು, ದೊಡ್ಡಮ್ಮ, ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪ, ಹಾಗೆ ಚಿಂಟು, ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಕೂಡ ಅದು ಅಕ್ಕಿನ ಮುಟ್ಟಿಸ್ಬಿಟ್ಟು ಕೊಟ್ಟಿದ್ವಿ ಇವಾಗ. ಸೊ ಇವಾಗ ಫೈನಲಿ ಭಜನೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಸುಮಾರು ಹೊತ್ತು ಅವ್ರಿಗೆ ಇರುಮುಡಿ ಆಗೋವರೆಗೂ ನಾವು ಅಲ್ಲೇ ಇದ್ವಿ. ಅದೇ ಅವ್ರದ್ದು ಇರುಮುಡಿ ಮುಗಿದ್ಮೇಲೆ ನಾವು ಮನೆಗೆ ಹೋಗ್ಬಿಟ್ಟು ಮತ್ತೆ ವಾಪಸ್ ಬಂದ್ವಿ.
ಹಾಗೆ ನಮ್ಮ ಅಣ್ಣನ ಮಗನಿಗೆ ಅರ್ಸ್ಕೊಂಡಿದ್ರಂತೆ, ಏನಂದರೆ ಅವ್ರ ಕೈಯಲ್ಲಿ ಚಿಕ್ಕವನಿದ್ದಾನಲ್ವ ಭವಿಷ್ಯ, ಅವ್ರ ಕೈಯಲ್ಲಿ ತುಪ್ಪನ ತುಂಬಿಸ್ತೀವಿ ಅಂತ ಅಂದ್ಬಿಟ್ಟು. ಸೊ ಅರ್ಸ್ಕೊಂಡು ಇವಾಗ ಅವ್ರ ಕೈಯಲ್ಲಿ ಕೂಡ ತುಪ್ಪ ತುಂಬಿಸ್ಬಿಟ್ಟು ಅದು ಇರುಮುಡಿನೇ ಶುರುವಾಯಿತು. ಸೊ ಅರ್ಸ್ಕೊಂಡಾಗ ನಾನು ನಿಮ್ಗೆ ಆಗಲೇ ಹೇಳ್ದೆ ಅಲ್ವ, ಈ ರೀತಿ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ, ಏನಾದ್ರು ಇದ್ದರೆ ಒಳ್ಳೇದು ಮಾಡಿಕೊಂಡ್ರೆ ಈ ರೀತಿ ತುಪ್ಪ ತುಂಬಿಸ್ತೀವಿ ಅಂತ ಅರ್ಸ್ಕೊಂಡಿರ್ತಾರೆ ಅಂತ. ಸೊ ಹಾಗಾಗಿ ಅವನ ಕೈಯಲ್ಲೂ ಕೂಡ ಇವತ್ತು ತುಪ್ಪ ತುಂಬಿಸಿದ್ರು. ಹಾಗೆ ನಾನು ಹೇಳ್ದಾಗೆ ನಮ್ಮ ಅಣ್ಣನ ಮಗನ ಕೈಲಿ ಮಾಡಿಸಿದ್ರು ಅಂತ ಹೇಳ್ದೆ ಅಲ್ವಾ, ನೋಡ್ಬೋದು ಅವ್ನು ಚಿಕ್ಕವನ ಕೈಲಿ ಹಾಕ್ಸ್ಬಿಟ್ಟು ನಮಸ್ಕಾರ ಮಾಡಿಸಿದ್ದಾರೆ. ಹಾಗೆ ಫ್ರೆಂಡ್ಸ್, ಶಬರಿಮಲೆಗೆ ಹೋಗಬೇಕು ಅಂತ ಹೇಳಿದ್ರೆ ತುಂಬ ಭಯ ಭಕ್ತಿಯಿಂದ ಮಾಡಬೇಕು. ಬೇರೆದಾದರೆ ಒಂಥರ, ಇದು ಮನೆಯಲ್ಲಿ ಅವರು ತಣ್ಣೀರು ಸ್ನಾನ ಮಾಡಬೇಕು. ಮತ್ತು ಏನಂತ ಹೇಳಿದ್ರೆ ಹೊರ್ಗಡೆ ಅಲ್ಲಿ ಹೊಳೆ ಹತ್ರ ಇರುತ್ತಲ್ವ, ಅವರು ಮಾಲೆ ಹಾಕ್ಸ್ಕೊಳಕ್ಕೆ ಹೋಗೋದ್ಕಿಂತ ಮುಂಚೆ ಅವರು ಹೊಳೆ ಹತ್ರ ಹೋಗ್ಬಿಟ್ಟು ತಣ್ಣೀರಲ್ಲಿ ಸ್ನಾನ ಮಾಡಿಕೊಂಡು ಆಮೇಲೆ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಏನಕ್ಕಂದರೆ ಪಡಿ ಊಟ ಮಾಡಿದ್ಮೇಲೆ ಆಮೇಲೆ ಮತ್ತೆ ಸ್ನಾನ ಮಾಡ್ಕೊಂಡು ಹೋಗಿದ್ದು ಶಿವಸ್ವಾಮಿಗಳು. ತುಂಬ ಭಯ ಭಕ್ತಿಯಿಂದ ಇರಬೇಕಾಗತ್ತೆ. ಸೊ ಮನೇಲೂ ಅಷ್ಟೇ, ನಾವು ಪ್ರತಿ ಒಬ್ಬರೂ ಮನೇಲಿ ಯಾರ್ಯಾರೆಲ್ಲ ಇದ್ವಿ ಎಲ್ಲರೂ ಕೂಡ ಮಡಿಯಿಂದ ಇರಬೇಕು. ಮನೇನೂ ಅಷ್ಟೇ ಒರೆಸಿ ಗುಡಿಸಿ ಎಲ್ಲರೂ ಸ್ನಾನ ಮಾಡಿ, ಮತ್ತು ಸ್ವಾಮಿಗಳಿಗೆ ಅಡುಗೆ ಮಾಡಬೇಕು ಅಂತ ಅಂದರೆ ಮಡಿ ನೀರೆಲ್ಲ ತೊಗೊಂಡು ಮತ್ತು ಎಲ್ಲ ಸ್ನಾನ ಮಾಡಿನೇ ಅಡುಗೆ ಮಾಡಬೇಕು ಅವ್ರಿಗೂ. ಸೊ ಅವರು ಎಲ್ಲ ಟೈಮಲ್ಲೂ ಸುಮ್ಮನೆ ಸಿಕ್ದಾಗೆ ಊಟ ಮಾಡೋ ಹಂಗಿರಲ್ಲ, ಇಂಥ ಟೈಮ್ ಅಂತ ಇರುತ್ತೆ. ಆ ಟೈಮಲ್ಲಿ ಬಂದು ಅವರು ಮುಗಿಸ್ಕೊಂಡು ಮತ್ತೆ ದೇವಸ್ಥಾನದ ಹತ್ರ ಹೋಗಬೇಕು, ಆ ಥರ ಎಲ್ಲ ಇರುತ್ತೆ. ಇವಾಗೆಲ್ಲ ಸ್ವಲ್ಪ ಎಲ್ಲರೂ ಕೆಲ್ಸಕ್ಕೆ ಹೋಗೋದ್ರಿಂದ ತುಂಬ, ಅವಾಗೆಲ್ಲ ಒಂದೊಂದು ಮಂಡಲ ಅಂತ ಮಾಡ್ತಾಯಿದ್ರು, 48 ದಿನ, 12 ಆ ಥರ ಎಲ್ಲ ಮಾಡೋರು. ಇವಾಗೆಲ್ಲ ತುಂಬ ಸಿಂಪಲ್ಲಾಗಿ ಅಂದರೆ 12 ದಿನ ಆ ಥರ ಎಲ್ಲ ಮಾಡ್ತಿದ್ರು. ಇವಾಗೆಲ್ಲ ಒಂದು 5 ದಿನ, 3 ದಿನ, ಕೆಲವೊಬ್ಬರು ಬೆಳಿಗ್ಗೆ ಹಾಕ್ಸ್ಕೊಂಡು ಸಂಜೆ ಹೋಗೋದು ಅಥವಾ ಒಂದಿನ ಮುಂಚೆ ಹಾಕ್ಸ್ಕೊಳ್ಳೋದು, ಈ ಥರ ಇದೆ. ಸೊ ಫೈನಲಿ ಶಿವಸ್ವಾಮಿಗಳದ್ದು ಇರುಮುಡಿ ಕಟ್ಟಿದ್ದಾಯಿತು. ಇವಾಗ ಅವ್ರಿಗೆ ಇರುಮುಡಿ ಒರೆಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಒಂಥರ ಭಕ್ತಿ ಕಣ್ಣಲ್ಲಿ ಒಂಥರ ಹೆಂಗಂದ್ರೆ ಆ ವೈಬ್ ಹೇಳೋಕ್ಕೆ ಆಗೋದಿಲ್ಲ. ಅಲ್ಲಿ ಗಂಧದ ಪರಿಮಳ ಹೆಂಗೆ ಬರ್ತಾ ಇರುತ್ತೆ, ಅಲ್ಲಿ ಪೂಜೆ ಮಾಡಿರೋದು, ಆ ವೈಬು ತುಂಬ ಚೆನ್ನಾಗಿತ್ತು. ಒಂಥರ ನೆನ್ಸ್ಕೊಂಡ್ರೆ ಆ ಭಕ್ತಿಯಲ್ಲಿ ನಾವೇ ಮುಳುಗೋಗಿರ್ತೀವಿ. ಅಷ್ಟು ಭಜನೆ ಅಷ್ಟು ಚೆನ್ನಾಗಿ ಕೇಳ್ತಾ ಇದ್ರೆ ನಮಗೆ ಟೈಮ್ ಆಗೋದೇ ಗೊತ್ತಾಗೋದಿಲ್ಲ, ನಿಜ ಅಷ್ಟು ಇದೆ ಅನ್ಸಲ್ಲ. ನೋಡ್ತಾ ಇರ್ಬೋದು, ಫೈನಲಿ ಶಿವಸ್ವಾಮಿಗಳದ್ದು ಇರುಮುಡಿ ಆಯಿತು. ಕಾಯ್ತಿದ್ದೆ ಏನಂತ ಹೇಳಿದ್ರೆ ಒಂದು 40 ಜನ ಸ್ವಾಮಿಗಳು ಹೊರಟಿರೋದು. ಸೊ ಹಾಗಾಗಿ ಇರುಮುಡಿ ಕಟ್ಟೋದೆಲ್ಲ ಲೇಟ್ ಆಗ್ತಿದೆ. ಶಿವಸ್ವಾಮಿಗಳದ್ದು ಆಯಿತು ನೋಡಿ. ನಾವಿವಾಗ ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಬಂದ್ವಿ. ಇಲ್ಲಿಂದಾನೇ ಹೋಗ್ತಿರೋದು, ನಮ್ಮ ದೊಡ್ಡಮ್ಮ ಊರಿಂದ ಕಂತೆಗೌಡನ ಕೊಪ್ಪಲ್ ಇಲ್ಲಿಂದ ಹೋಗ್ತಿರೋದು. ಎಲ್ಲರೂ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಬಂದ್ವಿ ಇರುಮುಡಿಗೆ.
ಮನೆಯೆಲ್ಲ ಹಿಡಿತಾ ಇದೀಯಾ?
ಹಾ
ಹ್ಮ್.
ನೋಡಿ, ಇವ್ರು ನಮ್ ದೊಡಮ್ಮ, ನೋಡಿರ್ತೀರಾ ಆಲ್ರೆಡಿ ವಿಡಿಯೋದಲ್ಲಿ. ನಿನ್ನ ಅಣ್ಣನ ಮಕ್ಳೆಲ್ಲ ಫುಲ್ ಆಟ ಆಡ್ತಾ ಇದ್ದಾರೆ ಒಳಗಡೆ. ಈಗ ನಮ್ಮ ಅತ್ತಿಗೆ, ಎರಡನೇ ಅತ್ತಿಗೆ ಏನ್ ಮಾಡ್ತಾ ಇದ್ದಾರೆ ತೋರಿಸ್ತೀನಿ ಬನ್ನಿ. ಇವರು ನಮ್ಮ ಅತ್ತಿಗೆ ಜ್ಯೋತಿ, ಜ್ಯೋತಿ ಅಂತ ಕರಿತೀನಿ, ಏನಕ್ಕಂದ್ರೆ ನನ್ಕಿಂತ ಚಿಕ್ಕವರು ಇವರೆಲ್ಲ, ಅದಕ್ಕೋಸ್ಕರ ಅಲ್ವಾ ಜ್ಯೋತಿ? ಏನ್ ತೊಂದ್ರೆ ಇಲ್ಲ ತಾನೇ? ಅದ್ಕೆ ಅನ್ಬೇಕು, ಅದ್ಕೆ ಅಂತ ಕರಿಬೇಕು, ಅದ್ಕೆ ಅಂತ ಕರ್ಸ್ಕೊಳಕ್ಕೆ ಆಸೆ ನಮ್ ಜ್ಯೋತಿಗೆ. ನಾನು ಅದ್ಕೆ ಅಂತಾನೆ ಕರಿತೀನಿ. ಆಯ್ತು ಅದ್ಕೆ. ಇವರು ಎರಡನೇವರು. ಆಲ್ಮೋಸ್ಟ್ ಎಲ್ಲ ವಿಡಿಯೋಸ್ ಅಲ್ಲಿ ನಾನು ತೋರ್ಸಿರ್ತೀನಿ, ಲಾಸ್ಟ್ ವಿಡಿಯೋಸ್ ಅಲ್ಲೆಲ್ಲ. ಇದ್ದಾರೆ ನಮ್ಮ ಅತ್ತಿಗೆ. ಸ್ವಾಮಿಗಳಿಗೆ ಅಂದ್ರೆ ಆಲ್ರೆಡಿ ಇರುಮುಡಿ ಕಟ್ಟಾದ್ಮೇಲೆ ಮನೆ ಹತ್ರ ಬರೋಂಗಿಲ್ಲ ಅವರು. ಸೊ ಕಳ್ಸಕ್ ಹೋಗ್ತೀವಲ್ವಾ, ಅಲ್ಲೇ ಕೊಟ್ಟು ಕಳಿಸ್ಬೇಕು ಅವರಿಗೆ. ಸೊ ಹಂಗಾಗಿ ಅನ್ನಕ್ಕಿಡ್ಬೇಕು ಅಂತ ಹೇಳ್ಬಿಟ್ಟು ಅನ್ನಕ್ಕಿಟ್ಟಿರೋದು. ಅವತ್ತು ಕರೆದಿದ್ನಲ್ಲ ದೊಡ್ಡಮ್ಮ ಲಾಸ್ಟ್ ಟೈಮ್ ಬಂದಾಗ. ಆಕ್ಚುಲಿ ಫ್ರೆಂಡ್ಸ್ ಏನಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಬಂದಾಗ ನಮ್ ದೊಡ್ಡಮ್ಮನ ಮನೆ ನಾವು ಹಾಲ್ ಕರೆದಿದ್ವಿ, ಹಾಲ್ ಕರಿಯಕ್ ಬರ್ಲಿಲ್ಲ ಅಂದ್ರುವೆ. ಅದಕ್ಕೆ ನಮ್ ದೊಡ್ಡಮ್ಮ ಹೇಳ್ತಿದ್ದೆ, ನೋಡು ಇವತ್ತು ಹಾಲ್ ಕರ್ಕತೀಯ ನೀನು, ವಿಡಿಯೋ ಮಾಡ್ಕತೀಯ ನೀನ್ ಹಾಲ್ ಕರಿಯೋದ್ನ ಅಂತ ಕೇಳ್ತಾ ಇದ್ದಾರೆ. ಎರಡನ್ನು ಅಷ್ಟೊಂದ್ ಸ್ಪೀಡಾಗಿ ಆಮೇಲೆ ಇವತ್ತೆಲ್ಲ ಮುಗಿಯೋದಿಲ್ಲ, ಫಾಸ್ಟ್ ಆಗೋದಿಲ್ಲ. ಅದೇ ಹೇಳಿದ್ನಲ್ಲ, ಇವತ್ತೆಲ್ಲ ಪಾಪ ಶಿವು ಕಳ್ಸುತ್ತೆ, ಟೈಮ್ ಆಗ್ಬಿಡುತ್ತೆ ಆಮೇಲೆ ನಾವು ಸ್ವಾಮಿಗಳು ಕಳ್ಸೋ ಅಷ್ಟ್ರಲ್ಲಿ. ಹಾಗೆ ನಮ್ಮ ಅಣ್ಣನ ಮಕ್ಕಳು ಇಬ್ಬರು ನಾವು ಹಾಲು ಕರಿಯೋದನ್ನ ವೀಡಿಯೋ ಮಾಡಿ ಸೌಮ್ಯತೆ ಪ್ಲೀಸ್ ಸೌಮ್ಯತೆ, ವೀಡಿಯೋ ಅಂದರೆ ಇಷ್ಟ ಅವರಿಗೆ. ಸೊ ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿ ಸೌಮ್ಯತೆ, ನಾವು ನೋಡಬೇಕು ನೀವು ಅಪ್ಲೋಡ್ ಮಾಡಿದ್ಮೇಲೆ ನಾವು ಹಾಲು ಕರಿಯೋದನ್ನ ಅಂತ ಅಂದ್ಬಿಟ್ಟು ಇಬ್ಬರು ಅಣ್ಣ ತಮ್ಮ ಇಬ್ಬರು ಕಾಂಪಿಟೇಷನ್ ಮೇಲೆ ಹಾಲು ಕರಿತಿದ್ರೆ ನಾನು ಕರಿತೀನಿ ನಾನು ಕರಿತೀನಿ ಅಂತ. ಆ ಚಿಂಟುಗೆ ಆ್ಯಕ್ಚುಲಿ ಫ್ರೆಂಡ್ಸ್ ಫುಲ್ ಬೋರ್ ಆಗ್ತಾ ಇದೆ. ಇಲ್ಲಿ ಬೇರೆ ಇರುಮುಡಿ ಎಲ್ಲ ಆಯಿತು, ಬಟ್ ಹೊರಡೋದಿನ್ನ ಲೇಟ್ ಆಗಿದೆ ಅಲ್ವಾ. ಸೊ ಅವಳು ಆ್ಯಕ್ಚುಲಿ KR ನಗರಕ್ಕೆ ಹೋಗ್ಬೇಕಿತ್ತು. ಅವರ ಅತ್ತೆ ಮಗಳೆಲ್ಲರೂ ಇದ್ದಾರಲ್ವ, ಅವ್ರ ಜೊತೆ ಅವಳು ಅಂದರೆ ಅಲ್ಲೋದ್ರೆ ಫುಲ್ ಅವಳು ಎಂಜಾಯ್ ಮಾಡ್ಕೊಂಡಿರ್ತಾಳೆ. ಇಲ್ಲಿ ಒಬ್ಳೆ ಕುತ್ಕೋಬೇಕಾದ್ರೆ ಫುಲ್ ಬೇಜಾರಾಗ್ತಿದೆ ಅವಳಿಗೆ. ಸೊ ಹಂಗಾಗಿ ಹೋಗ್ತೀನಿ ಹೋಗ್ತೀನಿ ಇನ್ನೇ ಎಷ್ಟೊತ್ತಾಗುತ್ತೆ ಅಂತ ಅವಳ ಮುಖ ನೋಡೋಕ್ಕಾಗ್ತಾ ಇಲ್ಲ ನನಗೆ. ಇವಾಗ ಟೀ ಟೈಮ್ ಆಗಿದೆ. ನಾವು ನಮ್ಮ ಸ್ವಾಮಿಗಳಿಗೂ ಟೀ ಕೊಡೋಣ ಅಂತ ನೋಡಿದ್ವಿ. ಬಟ್ ಏನಂತ ಹೇಳಿದ್ರೆ, ಮಹಾಮಂಗಳಾರತಿ ಆಗೋವರೆಗೂ ಎಲ್ರಿಗೂ ಇರುಮುಡಿ ಕಟ್ಟಿ ಮಹಾಮಂಗಳಾರತಿ ಆಗೋವರೆಗೂ ಟೀ ಏನು ಕುಡಿಯೋ ಆಗಿಲ್ವಂತೆ ಅವರು. ಅಂದ್ರೆ ಮನೆ ಒಳಗಡೆ ಬರೋಂಗಿಲ್ಲ, ಏನಾದ್ರು ಕುಡಿದ್ರೆ ಇನ್ ಕೇಸ್ ಅವ್ರು ಹೊರಗಡೆನೆ ಕುಡಿಬೇಕು. ಸೊ ಹಾಗಾಗಿ ಕಾಲ್ ಮಾಡಿದ್ವಿ, ಇನ್ನೂ 12 ಜನ ಇದ್ದಾರೆ ಇರುಮುಡಿ ಆಗ್ಬೇಕಾಗಿರೋರು. ಸೊ ಹಾಗಾಗಿ ಅವ್ರಿಗೆ ಟೀ ಕೂಡ ಕೊಡೋಂಗಿಲ್ಲ. ಈಗ ಸದ್ಯಕ್ಕೆ ನಾವೇ ಕುಡಿಯೋದಷ್ಟೇ. ಪಾಪ ಅಟ್ಲೀಸ್ಟ್ ಊಟನಾದ್ರೂ ಅಷ್ಟರಲ್ಲಿ ಕೊಟ್ಟು ಕಳಿಸ್ಬೇಕು ಬಾಕ್ಸ್ಗೆ ಹಾಕಿ ಒಂದು ಸ್ವಲ್ಪ.
ಮಾಮ ಕೊಟ್ಬಿಟ್ಟು ಬರ್ತೀನಿ.
ಒಂಚೂರು ಉಪ್ಪಿನ ಪುಡಿ ಎಲ್ಲ ಹಾಕಿ ಇದೆಲ್ಲ ಅದೆಲ್ಲ ಮಾಡಿಪ್ಪ ಕಟ್ಟಿ.
ಹಾಂ.
ಏ, ಈ ಕವರ್ ಯಾಕೆ ಇತ್ತರೋಗಿ?
ಯಾವುದು?
ಏ, ಇದ್ರದ್ದು ಬಿಸ್ಕೆಟ್ ಬರ್ತದಲ್ಲ.
ದೊಡ್ಡದು.
ಹ್ಞೂ, ದೊಡ್ಡದಾಗ್ ಕಟ್ ಮಾಡ್ಬಿಟ್ಟು ಮತ್ತೆ ಕತ್ರಿಲಿ ಅನ್ನ ಹಾಕ್ಬಿಟ್ಟು ನೂರಲ್ಲಿ ಸುತ್ಬಿಟ್ಟು ಹಾಕ್ಬೋದು. ಅತ್ತಾಗ ಬನ್ನಿ, ಇದ್ ಬೇಡ.
ಸೊ ಇವಾಗ ಸ್ವಾಮಿಗಳಿಗೆ ಊಟ ಕೊಟ್ಟು ಕಳಿಸ್ಬೇಕಲ್ವಾ, ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ಏನಕ್ಕಂತ ಹೇಳಿದ್ರೆ ಅವ್ರು ಬಾಕ್ಸ್ ಎಲ್ಲ ಕ್ಯಾರಿ ಮಾಡೋದಕ್ಕಾಗಲ್ಲ. ಅವರು ಏನಂದ್ರೆ ಕಳ್ಸೋದಕ್ಕೆ ಹೋಗ್ತೀವಲ್ಲ, ಅಲ್ಲೇ ಅವರು ಕೊಡ್ಬೇಕಷ್ಟೇ, ಅವರಲ್ಲೇ ಬಸ್ಸಲ್ಲಿ ಊಟ ಮಾಡ್ಬೇಕಷ್ಟೇ, ಇನ್ನು ಮನೆಗೆ ಬರೋ ಹಾಗಿಲ್ವಲ್ಲ, ಹಂಗಾಗಿ. ಅಂದರೂ ಎಷ್ಟು ಕಟ್ಟುನಿಟ್ಟಾಗಿ ಮಾಡ್ಬೇಕಲ್ವಾ, ತುಂಬ ಮಡಿ ಮೈಲ್ಗೆ ಅಂತ ತುಂಬ ಐತೆ.
ನಾನ್ ವೆಜ್ ತಿನ್ನಂಗಿಲ್ಲ. ಈಗ ಮಹಾಮಂಗಳಾರತಿ ಆಗೋ ತನಕ ಊಟನೂ ಮಾಡಂಗಿಲ್ಲ, ನೀರು ಕುಡಿಯಂಗಿಲ್ಲ.
ಅದಕ್ಕೆ ರಕ್ಷಿತನ ಅಂತ ಇದ್ಲು, ಅಕ್ಕ ಜೋಪಾನವಾಗಿ ಕಳ್ಸಿ ನಮ್ಮ ಮನೆಯವ್ರನ್ನ.
ಓ, ಬಾವಿ ಪತಿ ಮೇಲೆ.
ಹ್ಞೂ, ಅದಕ್ಕೆ ಮುಂದಿನ ವರ್ಷಕ್ಕೆ ನೀವೇ ಇರ್ತೀರಲ್ಲ.
ಅವರೇ ಬಂದ್ಬಿಡ್ಬೇಕಾಯ್ತದ ಇಲ್ಲಿಗಾಗ.
ಆಕ್ಚುಲಿ ರಮ್ಯಾ ಅವ್ರು ಬಂದಿದ್ರೆ ರಕ್ಷಿತಾನು ಬರ್ತಾ ಇದ್ಲು.
ಹಾಲು, ಕಾಫಿ.
ಎಕ್ಸ್ಪ್ರೆಷನ್ ನೋಡಕ್ ಆಯ್ತಲ್ಲ, ಫುಲ್ ಡಲ್ ಆಗ್ಬಿಟ್ಟಿದೆ ಫೇಸ್.
ಸುಧಾಕರಪ್ಪ ಬತ್ತೈತೆ.
ಆಯ್ತಾ, ಡೀಲ್ ಮಾಡ್ಕೊಂಬಿಟ್ಟಿದ್ದಾಳೆ ಅವ್ರ ಚಿಕ್ಕಪ್ಪನ ಜೊತೆ. ಅವ್ರ ಚಿಕ್ಕಪ್ಪನ್ ಫೋನ್ ಮಾಡಿ ಕರ್ಸ್ಕೊಬಿಟ್ಟಿದ್ದಾಳೆ, ಕರ್ಸ್ಕೊತಾ ಇದ್ದಾಳೆ.
ಅಷ್ಟೊಂದು ಬೇಜಾರಾಗ್ಬಿಡುತ್ತೆ ಕಪ್ಲು. ಮತ್ತೆ ಮಾಡ್ತೀವಿ ಅಷ್ಟೆ. ಅಲ್ಲಿ ಹೋದ್ಮೇಲೆ ಹೋಟ್ಲಲ್ಲಿ ಅಲ್ಲಿ ಎಲ್ಲ.
ಅಯ್ಯೋ, ನಾನು ಒಟ್ನಲ್ಲಿ ನಿಮ್ ಸುಧಾಮಣ ಹೋಗಿದ್ದಲ್ಲ ಅವಾಗ ಒಟ್ನಲ್ಲಿ ಅವ್ರು ಬರೋವರ್ಗುನು ದೀಪನ ಇದಾಗ್ದಂಗ್ ನೋಡ್ಕೋಬೇಕು ಅಂದ್ಬಿಟ್ಟು ದೊಡ್ಡ ದೀಪ ತರ್ಸ್ಕೊಂಡು
ದೊಡ್ಡ ದೀಪ ಇಡ್ತೀರಾ ನೀವು?
ಇಟ್ಕೊಂಡು ಉರ್ಸಿದೆ ಅವ್ರು ಬರೋವರ್ಗುವೆ.
ಅಂದ್ರೆ ನಿಮ್ಮ ಅತ್ತೆ ಅವ್ರು ಇಡ್ತಿದ್ರ?
ಹಾಗೆ ಫ್ರೆಂಡ್ಸ್, ಫೈನಲಿ ಏನಂತ ಹೇಳಿದ್ರೆ ಟೈಮ್ ಆಯಿತು, ಮಹಾಮಂಗಳಾರತಿ ಸಮಯ. ಸೊ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ಮಹಾಮಂಗಳಾರತಿ ಆಗ್ತಾ ಇದೆ, ಎಲ್ಲ ಸ್ವಾಮಿಗಳು ಭಜನೆ ಮಾಡ್ತಾ ಇದ್ದಾರೆ. ಇರುಮುಡಿ ಎಲ್ಲರದ್ದು ಆಗಿದೆ. ಇವಾಗ ಫೈನಲಿ ಬಸ್ ಕೂಡ ಬಂದಿದೆ. ಈಗ ಬಸ್ ಕೂಡ ಅವರು ಪೂಜೆ ಮಾಡಬೇಕು. ಸೊ ಪೂಜೆ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಫೈನಲಿ ಇವಾಗ ಸ್ವಾಮಿಗಳನ್ನ ಶಬರಿಮಲೆಗೆ ಕಳಿಸ್ಕೊಡೋ ಅಂಥ ಸಮಯ. ಆಲ್ರೆಡಿ ಟೈಮ್ ಬಂದು ಅವರು ಹೊರಡೋ ಅಂಥ ಸಮಯ 11 o'clock ಆಗಿತ್ತು. ಅವರಿಗೆ ಬಿಸಿನೀರು ತೊಗೊಬಂದು ಕೊಟ್ಟಿದ್ವಿ. ಆಲ್ರೆಡಿ ಊಟ ಎಲ್ಲ ನಾವು ಕಟ್ಟಿದ್ವಿ. ಅವ್ರದ್ದು ಬ್ಯಾಗ್ ಎಲ್ಲನೂ ತೊಗೊಬಂದು ಲಗೇಜ್ ಹಾಕಿಡೋದಕ್ಕೆ, ಲಗೇಜ್ ಎಲ್ಲನೂ ಬಸ್ಸಿಗೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಎತ್ಕೊಬಂದಿದ್ವಿ. ಸೊ ನಾನು, ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಎಲ್ಲರೂ ಅವರು ಅವ್ರದ್ದು ಒಂದು ಕಾಲುವೆ ಏರಿ ಇದೆ ಒಳ್ಳೆ, ಅಲ್ಲಿವರೆಗೂ ನಡ್ಕೊಂಡು ಹೋಗಲೇಬೇಕು. ಸೊ ನಾವು ಅಷ್ಟು ದೂರ ಹೋಗಿದ್ವಿ ಅವ್ರನ್ನ ಕಳ್ಸೋದಕ್ಕೆ ಅಂತ. ಅಲ್ಲಿ ತನಕ ಹೋಗಿ ಬಸ್ಸಿಗೆಲ್ಲ ಪ್ರದಕ್ಷಿಣೆ ಹಾಕಿ ಅನಂತರ ಅವರು ಅಲ್ಲಿಂದ ಹೊರಡ್ತಾರೆ. ಸೊ ಫೈನಲಿ ಇವಾಗ ಸ್ವಾಮಿಗಳು ಶಬರಿಮಲೆ ಯಾತ್ರೆನ ಮಾಡೋದಕ್ಕೆ ಹೊರಡ್ತಾ ಇದ್ದಾರೆ. ನಾವು ಕೂಡ ಅವರಿಗೆ ಕಳಿಸ್ಕೊಡೋಣ ಅಂತ ಬಂದಿದ್ವಿ. ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ. ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಕೇಳ್ಕೊತಾ ಇದ್ವಿ. ಸ್ವಾಮಿಗಳೆಲ್ಲರೂ ಕೂಡ, ಎಲ್ಲ ಸ್ವಾಮಿಗಳು ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ, ಮತ್ತು ಊಟ ಎಲ್ಲ ಮಾಡ್ಕೊಳ್ಳಿ, ಬ್ಯಾಗಲ್ಲಿ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ ಸ್ವಾಮಿಗಳಿಗೆ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.